ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಹೆಣ್ಣು ಮಕ್ಕಳ ಮಾನ ಹರಾಜಾಕಿದ ಪ್ರಜ್ವಲ್ ರೇವಣ್ಣ ಅಂತ ಎಲ್ಲ ಕಡೆ ಭಯಾನಕ ಸುದ್ದಿ ಬರ್ತಾ ಇದೆ. ಈ ತುಕಾಲಿ ಮಾಧ್ಯಮಗಳಲ್ಲಿ ಭಯಾನಕ ಬರ್ತಾ ಇದೆ. ಬರಲಿ, ಹೆಣ್ಣು ಮಕ್ಕಳ ಮಾನ ಹರಾಜಾಕಿದ ರೇವಣ್ಣ, ಪ್ರಜ್ವಲ್ ರೇವಣ್ಣ ಅಂತ ಹೇಳ್ತಾರೆ. ಅವರು ಯಾವ ರೀತಿ ಮಾನ ಹರಾಜಾಕಿದ್ರು, ಅವರು ಮಾನ ಕಳೆದ್ರು ಅಂತಂದು ಈ ಥರ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಒಂದು ನಾನು ನಿಮಗೆ ಡೀಟೇಲ್ಸ್ ಕೊಡ್ತಾ ಇದ್ದೀನಿ, ದಯವಿಟ್ಟು ಪೂರ್ತಿ ನೋಡಿ. ಅದಕ್ಕೂ ಮುಂಚೆ ಯಾರ್ಯಾರು Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರ ನೋಡಿ, ಪ್ರಜ್ವಲ್ ರೇವಣ್ಣ ಅವ್ರಿಗೆ ಹೇಳ್ತಾ ಇದ್ದಾರೆ ವಿಕೃತ ಕಾಮಿ ಮತ್ತು ಕಾಮ ಪಿಶಾಚಿ ಈ ಥರ ಎಲ್ಲ ಹೇಳ್ತಾ ಇದ್ದಾರೆ. ವಿಕೃತ ಕಾಮಿ ಅಂದರೆ ಈ ಅಯೋಗ್ಯರಿಗೆ ಏನನ್ನೋದು ಗೊತ್ತಿಲ್ಲ. ಒಟ್ಟು ವಿಕೃತ ಕಾಮಿ ವಿಕೃತ ಕಾಮಿ ಅಂತ ಬಿಟ್ಟಿ ಪ್ರಚಾರ ಮತ್ತು ಇದು ಅಪಪ್ರಚಾರ, ಇದು ಅಪಪ್ರಚಾರ ಮತ್ತು ಒಬ್ಬ ಮನುಷ್ಯನ ತೇಜೋವಧೆ ಮಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇವರಿಗೆ, ಆ ಸುದ್ದಿಯನ್ನು ತೋರಿಸುವವರಿಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾಚಿಕೆ, ಮಾನ, ಮರ್ಯಾದೆ ಏನಿಲ್ಲ. ಎಲ್ಲ ಕಳ್ಕೊಂಡಿರೋರು ಈ ಕೆಲಸ ಮಾಡ್ತಾ ಇದ್ದಾರೆ. ವಿಕೃತ ಕಾಮಿ ಇದು ಇಡೀ ಪ್ರಪಂಚದಲ್ಲಿ ನಡೆದಿರ್ತಕ್ಕಂಥ ಒಂದು ಭಯಾನಕ ಸೆಕ್ಸ್ ಮಾಫಿಯಾ, ಹಂಗೆ ಹಿಂಗೆ ಭಯಾನಕ ತೋರಿಸ್ತಾ ಇದ್ದಾರೆ. ಅಯ್ಯಪ್ಪ, ನೀವು ಬೇರೆ ದೇಶಕ್ಕೆಲ್ಲ ಹೋದ್ರೆ ರೋಡಲ್ಲೇ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಇಡೀ ಪ್ರಪಂಚನೇ ಹೇಳ್ತಾ ಇದ್ದಾರೆ ಈ ತುಕಾಲಿ ಅಂಡರ್ ಬೇವರ್ಸಿ ಮಾಧ್ಯಮದವರು. ಆದರೆ ಬೇರೆ ದೇಶದಲ್ಲೆಲ್ಲ ಹೋಗ್ಬಿಟ್ರೆ ಅಲ್ಲಿ ಸಮುದ್ರದಲ್ಲಿ, ರೋಡಲ್ಲಿ, ಅಲ್ಲಿ ಇಲ್ಲಿ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಏನು ಅದಕ್ಕಿಂತ ಇದೇನು ಇದರಲ್ಲಿ ಇನ್ನೊಂದು ವಿಕೃತ ಕಾಮಿ ಅಂದ್ರೆ ಏನು? ವಿಕೃತವಾಗಿ ನಡೆದುಕೊಳ್ಳುವವನು ವಿಕೃತ ಕಾಮಿ ಅಂತ ಹೇಳ್ತಾರೆ. ಇದರಲ್ಲಿ ಎಲ್ಲೂ ಸುಮಾರು ವಿಡಿಯೋ ಇದೇ, ಯಾರೋ ಈ ರಾಷ್ಟ್ರೀಯ ಪಕ್ಷದ ಕಾರ್ಯಕರ್ತರುಗಳು ಕಳಿಸಿದ್ರು, ನೋಡಿದ್ವಿ. ಆದರೆ ಎಲ್ಲೂ ಕೂಡ ವಿಕೃತವಾಗಿ ನಡ್ಕೊಂಡಿಲ್ಲ. ಅಂಥವನು ವಿಕೃತ ಕಾಮಿ ಅಲ್ಲ ಅವನು. ಇಬ್ಬರು ಒಪ್ಪಿಗೆ ಇಲ್ಲದೆ ಯಾವುದೇ ಕೆಲಸ ಮಾಡೋಕ್ಕೆ ಆಗುವುದಿಲ್ಲ. ಇಬ್ಬರೂ ಒಪ್ಪಿಗೆ ಇಲ್ಲದೆ ಯಾವುದೇ ಕೆಲಸ ಮಾಡೋಕ್ಕಾಗೋದಿಲ್ಲ. ಇಬ್ಬರು ಒಪ್ಪಿಕೊಂಡೇ ಇಂಥ ಹಲ್ಕಟ್ಟು ಕೆಲಸ ಮಾಡಿದ್ದಾರೆ. ಅಂಥ ಹಲ್ಕಟ್ಟು ಕೆಲಸ ಮಾಡಿದವರಿಗೆ ಶಿಕ್ಷೆ ಕೊಡಿ, ನಾವೇನು ಬೇಡ ಅನ್ನಲ್ಲ. ನಾವು ಅವ್ರ ಸಮರ್ಥನೆ ಮಾಡಿಕೊಳ್ಳೋಕ್ಕೆ ನಾವು ರಾಷ್ಟ್ರೀಯ ಪಕ್ಷದವರಂತೂ ಅಲ್ವೇ ಅಲ್ಲ. ಯಾವುದೇ ಕಾರಣಕ್ಕೂ ನಾವು ಸಮರ್ಥನೆ ಮಾಡಿಕೊಳ್ಳುವುದಿಲ್ಲ. ನಾವು ಸಮರ್ಥನೆ ಮಾಡಿಕೊಳ್ಳೋಕ್ಕೆ ರಾಷ್ಟ್ರೀಯ ಪಕ್ಷದವರಲ್ಲ. ಈಗ ಏನು ಟಿವಿಲೆಲ್ಲ ಬಾಯ್ ಬಡ್ಕೊತ ಇದ್ದಾರಲ್ಲ, ಏನು ತುಕಾಲಿ ಮಾಧ್ಯಮಗಳಲ್ಲಿ ಮತ್ತು ಕೆಲವರೆಲ್ಲ ಬಾಯ್ ಬಾಯ್ ಬಡ್ಕೊತ ಇದ್ದಾರೆ. ಪ್ರತಿಯೊಬ್ಬರಿಗೆ ಹೇಳ್ತೀನಿ, ನೀವು ಎಲ್ಲ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕಂತ ಹೋರಾಟ ಮಾಡ್ತಾ ಇದ್ದೀರಾ. ನಾನು ಕೂಡ ಹೇಳ್ತೀನಿ, ಪ್ರತಿಯೊಂದು ಹೆಣ್ಣು ಮಗು ಏನು ಅನ್ಯಾಯ ಆಗಿದೆಯಲ್ಲ, ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು. ಮೇಟಿಯವರಿಂದ ಹಿಡಿದು ಮತ್ತು ಕೊಲೆ ಮಾಡಿ ರೇಪ್ ಮಾಡಿರ್ತಾರಲ್ಲ, ರೇಪ್ ಮಾಡಿ ಕೊಲೆ ಮಾಡಿರ್ತಾರಲ್ಲ, ಅದಕ್ಕೂ ಕೂಡ ನ್ಯಾಯ ಕೊಡಿಸ್ಬೇಕು. ಬರೀ ಇದಕ್ಕೆ ಮಾತ್ರ ಅಲ್ಲ, ಎಲ್ಲರಿಗೂ ನ್ಯಾಯ ಕೊಡ್ಸಂಗಿದ್ರೆ ಹೋರಾಟ ಮಾಡಿ, ಇಲ್ಲಾಂದರೆ ಸುಮ್ಮನೆ ಮುಚ್ಕೊಂಡು ಕುತ್ಕೊಂಡ್ಬಿಟ್ರೆ ಒಳ್ಳೇದು, ಬಾಯಿ ಮುಚ್ಕೊಂಡು ಕುತ್ಕೊಂಡ್ರೆ ಒಳ್ಳೇದು. ಯಾಕಂದರೆ ಇದು ಮಾಡಿರೋ ತಪ್ಪು, ನಾವೇನು ಅದನ್ನು ತಪ್ಪು ಮಾಡಿದಾನೆ ಅಂತಂದು ತಪ್ಪು ಮಾಡಿಲ್ಲ ಅಂತ ನಾವು ಒಪ್ಕೊಂತ ಇಲ್ಲ. ಯಾವನೇ ಆಗಲಿ ತಪ್ಪು ಮಾಡಿರೋನ ಒದ್ದು ಒಳಗೆ ಹಾಕಿ, ಇಲ್ಲ ಗಲ್ಲಿಗೆ ಹಾಕ್ರಿ, ನಮಗೇನಾಗಬೇಕಾಗೈತೆ. ತಪ್ಪು ಮಾಡಿರೋನ ಗಲ್ಲಿಗೆ ಹಾಕ್ರಿ, ನನ್ನನ್ನು ನಾನೇ ತಪ್ಪು ಮಾಡಿದ್ರು ಗಲ್ಲಿಗೆ ಹಾಕ್ರಿ, ಯಾರು ಬೇಡ ಅಂದರು ಯಾರು ಕೇಳೋದಿಲ್ಲ. ನಾವು ತಪ್ಪು ಮಾಡಿರೋರನ್ನ ಗಲ್ಲಿಗೆ ಹಾಕೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಯಾರು ಕೇಳುವುದಿಲ್ಲ. ಇದರಲ್ಲಿ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಮಖ ಇಲ್ಲ, ಒಬ್ರದ್ದು ಮಾತ್ರ ಮಖ ಇದೆ, ಯಾರ್ದು ಮಖ ಇಲ್ಲ. ಇವತ್ತು ಹೇಳ್ತಾರೆ ಕೆಲವರೆಲ್ಲ ಹೆಣ್ಣು ಮಕ್ಕಳ ಮಾನ ಹರಾಜು ಹಾಕಿದ ಪ್ರಜ್ವಲ್ ರೇವಣ್ಣ, ಪ್ರಜ್ವಲ್ ರೇವಣ್ಣ ಅಂತಂದು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಹೆಣ್ಣು ಮಕ್ಕಳನ್ನು ಮಾನ ಹರಾಜು ಹಾಕಿದ್ದು ಈ ತುಕಲಿ ಮಾಧ್ಯಮದವರು ಮತ್ತು ಒಂದು ಪಕ್ಷದ ಕಾರ್ಯಕರ್ತರು ಮಾನ ಹರಾಜಾಗ್ತಾ ಇರೋದು, ಪ್ರಜ್ವಲ್ ರೇವಣ್ಣವರಲ್ಲ. ಪ್ರಜ್ವಲ್ ರೇವಣ್ಣವರು ಮಾಡಿದ್ರು ತಪ್ಪದು, ಆದರೆ ಪ್ರಜ್ವಲ್ ರೇವಣ್ಣನ ಹೆಸರು ಹೇಳ್ಕೊಂಡು ಹೆಣ್ಣು ಮಕ್ಕಳ ಮಾನ ಹರಾಜಾಗ್ತಾ ಇರೋದು ಇವರು ಮಾಧ್ಯಮದವರು. ಅವ್ರನ್ನ ತೋರಿಸಿ ತೋರಿಸಿ ಪಾಪ ಎಲ್ಲ ಎದುರ್ಕೊಂಡು ಎಲ್ಲಿದ್ರು ಒಂದು ನಮ್ದೇನು ಮಾನ ಹೋಗ್ಬಿಡುತ್ತೆ ಅಂತ ಎಲ್ಲ ಒಂದು ಗೌರವದಿಂದ ಇದ್ದರು. ಇದನ್ನು ಟಿವಿಲಿ ತೋರಿಸಿ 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 ಹೆಣ್ಣು ಮಕ್ಕಳ ಮಾನ ಹರಾಜಾಕಿದ್ದು, ಅವ್ರ ಮಾನ ಮರ್ಯಾದೆ ಕಳೆದಿದ್ದು ಇದೇ TV Tukali ಮಾಧ್ಯಮದವರು ಮತ್ತು ಈ ಒಂದು ಪಕ್ಷದ ಕಾರ್ಯಕರ್ತರು ಹೆಣ್ಮಕ್ಳು ಮಾನ ಕಳೆದ್ಬಿಟ್ರು. ಹೆಣ್ಮಕ್ಳು ಮಾನ ಕಳೆದಿದ್ದ್ಯಾರು? ಪ್ರಜ್ವಲ್ ರೇವಣ್ಣವರು ಅಲ್ಲ, ಇವರು ಮಾನ ಕಳೆದಿದ್ದು, ಇವರು ಅವ್ರ ಮರದಿ ಕಳೆದಿದ್ದು ಇವರು. ಇವತ್ತು ಅವ್ರ ಮೇಲೆ ಹೇಳ್ತಾ ಇದ್ದಾರೆ. ಅವ್ರು ತಪ್ಪು ಮಾಡಿದರೆ SIT ಏನು ಅದೇನೋ ಎಂಕ್ವೈರಿ ನಡೀತೈತೆ ಅಂತ ನಡೆಸ್ಕೊಳ್ಬಿಡಿ. ತಪ್ಪು ಮಾಡ್ರೆ ಒದ್ದೊಳಗೆ ಹಾಕ್ರಿ, ನೇಣುಗಂಬಕ್ಕೆ ಹಾಕ್ರಿ, ಯಾರು ಬೇಡ ಅಂದರು ಅವ್ರ ಮಖ ತೋರಿಸ್ರಿ. ಕೆಲವು ಫೋಟೋಗಳು ಬಿಟ್ಟಿದ್ದಾರೆ, ಅದು ಪಕ್ಕ 100% ಎಡಿಟ್ ಮಾಡಿರೋದೆ. ಅದು 100% ಎಡಿಟ್ ಮಾಡಿದ್ರೆ ಫೋಟೋನೇ ಅದು. ಏನು ಇವರೆಲ್ಲ ಹೇಳ್ತಾರೆ ವಿಕೃತ ಕಾಮಿ, ಸೆಕ್ಸು ಭಯಂಕರ ಹಂಗೆ ಹಿಂಗೆ. ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ವಿಕೃತ ಕಾಮಿ ಅಂದರೆ ವಿಕೃತವಾಗಿ ನಡ್ಕೊತಾನೆ ಅವನೇ ವಿಕೃತ ಕಾಮಿ. ಆದರೆ ಎಲ್ಲೂ ಯಾವುದೇ ವಿಡಿಯೋದಲ್ಲಿ ವಿಕೃತವಾಗಿ ನಡ್ಕೊಂಡಿಲ್ಲ. ಇಬ್ಬರು ಅದ್ಭುತವಾದ ಒಪ್ಪಿಕೊಂಡೇ ಮಾಡಿರ್ತಕ್ಕಂಥ ಕೆಲಸ ಅದು. ಒಬ್ಬರು ಮಾಡೋಕ್ಕಾಗೋದಿಲ್ಲ, ಯಾರೇ ಆದರೂ ಕೂಡ ಒಬ್ಬರು ಒಂಟಿಯಾಗಿ ಮಾಡೋಕ್ಕಾಗೋದಿಲ್ಲ, ಅದಿಬ್ಬರು ಒಪ್ಕೊಂಡೇ ಮಾಡಿರ್ತಕ್ಕಂಥ ಕೆಲಸ ಅದು. ಅದಕ್ಕೋಸ್ಕರನೇ ಅದರಲ್ಲಿ ಒಂದು ಮಾತ್ರ ಒಬ್ಬರು ಹೆಂಗಸರು ಮಾತ್ರ ಅವ್ರು ಮಾತ್ರ ಬೇಡ ಅಂತ ಹೇಳ್ತಾ ಇದ್ದಾರೆ. ಅದು ಒಂದು ಬಿಟ್ಟರೆ ಮಿಕ್ಕದವೆಲ್ಲ ಎಲ್ಲ ಇಬ್ಬರೂ ಒಪ್ಕೊಂಡೇ ಮಾಡಿರ್ತಕ್ಕಂಥ ವಿಡಿಯೋಗಳು ಎಲ್ಲ ಮಾಡ್ಕೊಂಡಿದ್ದಾರೆ. ಆದರೆ ಮಾಡಿರೋನು ಯಾರೋ ಪುಣ್ಯಾತ್ಮ ಎಲ್ಲೂ ಮಖ ಕಾಣಿಸ್ತಾ ಇಲ್ಲ, ಬರೀ ವಾಯ್ಸ್ ಮಾತ್ರ ಕೇಳ್ತಾ ಇದೆ, ಅವರ ಧ್ವನಿ ಕೇಳ್ತಾ ಇದ್ದಾರೆ. ಆದರೆ ಯಾರದನ್ನು ಎಲ್ಲೂ ಗೊತ್ತಿಲ್ಲ, ಯಾವ ವಿಡಿಯೋದಲ್ಲೂ ಕೂಡ ಮಖ ಇಲ್ಲ. ಮಾಡಿರೋದು ವಿಡಿಯೋ ಮಾಡಿರೋ ಮಖ ಇಲ್ಲ. ಅದು ಎಂಥ ಕಿರತಕ ಮಾಡಿದಾನೋ ಗೊತ್ತಿಲ್ಲ. ಆ ಮಾಡಿರೋ ಹಲ್ಕಟ್ಟನೆ ಅಂತ ಕೆಲಸ ಮಾಡಿರೋನು, ಆ ವಿಡಿಯೋ ಮಾಡ್ಕೊಂಡಿರೋನು ಅವನು ಮನುಷ್ಯನೇ ಅಲ್ಲ, ಅವನು ಮೃಗ, ಅವನು ರಾಕ್ಷಸ ಅಂತ ಕೆಲಸ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂತಾನಲ್ಲ ಅವನು ಅವನಂತ ಅಡ್ನಡಿ ನನ್ನ ಮಗ ಯಾರಿಲ್ಲ. ಇವತ್ತು ನೋಡಿ, ಇದು ಇವ್ರಿಗೆ ಮಾತ್ರ ಅಲ್ಲ, ಪ್ರತಿಯೊಂದು ಹೆಣ್ಣು ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು. ಸೌಜನ್ಯದಿಂದ ಹಿಡಿದು ಇಲ್ಲಿವರೆಗೂ ಸೌಜನ್ಯ ಆಗಿರ್ಬೋದು, ಹುಬ್ಬಳ್ಳಿ ನೇಹ ಆಗಿರ್ಬೋದು, ಮತ್ತು ಕೋಲಾರದಲ್ಲಿ ಒಂದು ಹೆಣ್ಮಗು 3 ಜನ ಗಂಡಸರು ಆ ಪಾಪ ಹುಡುಗಿನ ರೇಪ್ ಮಾಡಿ ಸಾಯಿಸಿದ್ರು. ಆ ಕಿರಾತಕರಿಗೂ ಗಲ್ಲಿಗೇರಿಸ್ಬೇಕು. ಇನ್ನು ಬೇಕಾದಷ್ಟು ಹೆಣ್ಮಕ್ಳು. ಮತ್ತು ಮೇಟಿ ಅವ್ರು ಮಾಡಿದ್ರಲ್ಲಪ್ಪ, ಅದೇನು ಒಳ್ಳೆ ಸಾಚೆ ಕೆಲಸನಾ? ಮೇಟಿ ಅವ್ರದ್ದು ಏನಾಯ್ತು ಕೇಸು ಎಲ್ಲ ಮುಡ್ಡ ಮುಚ್ಕೊಂಡು ಹೋಯ್ತು. ಆಮೇಲೆ ಇದೇ ಮುಖ್ಯಮಂತ್ರಿಗಳು ಒಂದು ಹೆಣ್ಣನ್ನ ಸೀರಿಯಸ್ ಆಗಿ ಎಳೆದಿದ್ರು, ಅದು ಅವಮಾನ ಅಲ್ವಾ? ಅದು ವೇದಿಕೆಯಲ್ಲಿ ಜನಗಳ ಮಧ್ಯದಲ್ಲಿ ಸೀರಿಯಸ್ ಆಗಿ ಎಳೆದಿದ್ರು, ಅದು ಅವಮಾನ ಅಲ್ವಾ? ಹಂಗಾರೆ ಅವಾಗ ಅವಮಾನ ಆಗ್ಲಿಲ್ವ ನಿಮಗೆ? ಈಗ ರೇವಣ್ಣರು ಮಾಡಿರೋದು, ಪ್ರಜ್ವಲ್ ರೇವಣ್ಣರು ಮಾಡಿರೋದು ಅವಮಾನ ಆಗ್ಬಿಟ್ಟೈತೆ. ಅವ್ರು ಮಾಡಿ ಏನು ಮಾಡಿದ್ರು ಆಯ್ತು, ಅವ್ರು ಮಾಡ್ಕೊಂಡಿದ್ರೆ ವಿಡಿಯೋನ ಇಟ್ಕೊಂಡಿರ್ತಾರೆ. ಆದರೆ ಅದನ್ನು ಲೀಕ್ ಮಾಡಿದ್ಯಾರು, ಅವಮಾನ ಮಾಡಿದ್ಯಾರು, ಮನೆ ಮನೆಗೆ ಹೋಗಿ ಹಂಚಿದ್ಯಾರು, ವಾಟ್ಸಪ್ಪಲ್ಲಿ ಕಳಿಸ್ತಾರೆ ಯಾರು? ಪ್ರಜ್ವಲ್ ರೇವಣ್ಣನ ವಾಟ್ಸಪ್ಪಲ್ಲಿ ಕಳಿಸ್ತಾ ಇರೋದು ಯಾರು? ವಾಟ್ಸಪ್ಗಳಲ್ಲಿ ಕಳಿಸ್ತಾ ಇರೋದು ಮಾನ ಹರಾಜು ಆಗ್ತಾ ಇರೋದು ನೀವು, ಹೇಳ್ತಾ ಇರೋದು ರೇವಣ್ಣ, ಪ್ರಜ್ವಲ್ ರೇವಣ್ಣರ ಮೇಲೆ ಹೇಳ್ತಾ ಇದ್ದೀರಿ. ಯಾವ್ದ್ರ ಇದು ನ್ಯಾಯ ಇದು? ಹೆಣ್ಮಕ್ಳು ಮಾನ ಕಳೆದು ಬಿಟ್ರಲ್ರಿ ನೀವೆಲ್ಲ ಸೇರ್ಕೊಂಡು. ಅವ್ರ ಜೊತೆಗೆ ಅವರು ಸಗಣಿ ತಿಂದ್ರು ಅಂತ ನೀವು ತಿಂದ್ರಲ್ರಿ. ಅವ್ರಿಗಂತೂ ಬುದ್ಧಿ ಇಲ್ಲಪ್ಪ, ತಿಂದುಬಿಟ್ರು ಸಗಣಿನ. ಏನು ಗಡತ್ತಾಗಿ ಎದೆ ಮಟ್ಟ ತಿಂದುಬಿಟ್ರು. ನೀವು ತಿಂತಾ ಇದ್ದೀರಲ್ಲ, ನೀವಿನ್ನೇನು ಗಡಂದಾರಿ ಕೆಲಸ ಮಾಡ್ತಾ ಇದ್ದೀರಿ? ನೀವು ಕೂಡ ಹೆಣ್ಮಕ್ಳು ಮಾನ ಹರಾಜು ಹಾಕಿರಲ್ರಿ. ಸತ್ಯ ಹೇಳ್ರಿ. ಈ ಪರಿಸರದ ಮುಂದೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ಈ ಮರದ ಏನು ತಾಯಿ ಗರ್ಭ ಇದು ಪರಿಸರ ಅಂದರೆ, ಅದರಲ್ಲಿ ನಿಂತ್ಕೊಂಡು ಸತ್ಯ ಹೇಳ್ತಾ ಇದನ್ನು ಕೇಳಿ ಅರ್ಥ ಮಾಡ್ಕೊಳ್ಳಿ. ಸುಳ್ಳು ಸತ್ಯ ಹೇಳೋಕ್ಕೇನು ಯಾವ ದೊಡ್ಡ ನಾಯಕನಿಗೆ ಅದರ ಅವಶ್ಯಕತೆ ಇಲ್ಲ. ನಮಗೆ ಈ ಇಂಥ ಕೆಲಸ, ಈ ಮಣ್ಣು ತಿನ್ನೋ ಕೆಲಸ ಮಾಡೋಕ್ಕೂ ಇಷ್ಟ ಇಲ್ಲ ನಮಗೆ. ಮಾಡಿದ್ರೆ ನಾವು ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ, ಮಕ್ ಮಕ್ ಉಗಿತೀವಿ ನಾವು. ಅರ್ಥ ಮಾಡ್ಕೊಳ್ಳಿ. 1.5 ಕೋಟಿ ಕಾರಿ ಬಂದಾಗ ನಾವೇ ಫಸ್ಟ್ ಮಕ್ ಮಕ್ ಉಗ್ದಿದ್ದು ಚಾನಲ್ಗಿಂತ.